Hello, welcome back to another video of Tejas World. So ನೀವು ಇವಾಗ ನೋಡ್ಬೋದು, ನಾವು ಸೀದಾ ನಿಮ್ಗೆ ಬೆಸ್ಟ್ ವ್ಯೂ ಅನ್ನು ಸ್ಟಾರ್ಟ್ ಮಾಡ್ತಿದ್ವಿ. ಮುಂದೆ ನಂದಿ ಮಹಾರಾಜ್ ಇದ್ದಾರೆ. ಮತ್ತೆ ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿರೋ. ಈಗ ನಾವ್ ಎಲ್ಲಿದ್ದೀವಿ ಅಂತಂದ್ರೆ ರಾಮದುರ್ಗ ಜಿಲ್ಲೆದಲ್ಲಿದ್ದೀವಿ. ಇಲ್ಲಿ ಒಂದು ತುಂಬಾ ಬ್ಯೂಟಿಫುಲ್ ಆಗಿರೋ ಶಿವ ಮಂದಿರ ಇದೆ. ಈಗ ನಾವು ಅದರಲ್ಲಿದ್ದೀವಿ. ಇಲ್ಲಿ ಮುಂದೆ ನೀವು ನೋಡ್ಬೋದು, ನಂದಿ ಮಹಾರಾಜ್ ಇದ್ದಾರೆ ಇಲ್ಲಿ. ಹಾ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿಂದ ನಾವು ಮೇಲೆ ಹೋಗ್ತಿದೀವಿ ಆ, ಶಿವ ಭಗವಾನ್ ನೋಡಕ್ಕೆ. ನೋಡ್ಬೋದು, ತುಂಬಾ ಎಷ್ಟು ಚೆನ್ನಾಗಿದೆ ಮತ್ತೆ ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ.
ಶಾಲೆ ಅಷ್ಟ ಫೋಟೋ ವಿಡಿಯೋ.
ಅಲ್ಲಿ ಕುತ್ಕೊಳ್ಳೋಕೆಲ್ಲ ಜಾಗ ಇದೆ, ಎಲ್ಲ ಫೆಸಿಲಿಟೀಸು ಕೊಟ್ಟಿದ್ದಾರೆ. ಈಗ ಇಲ್ಲಿಂದ ಮೇಲೆ, ಈಗ ಇಲ್ಲಿಂದಾನೇ ಮೇಲೆ ಹೋಗೋದು ಗೈಸ್.
ಇದು ಇದನ್ನ ರಾಮದುರ್ಗ ತಾಲೂಕು, ಬೆಳಗಾವಿ ಡಿಸ್ಟ್ರಿಕ್ಟ್, ರಾಮದುರ್ಗ ತಾಲೂಕಿನಲ್ಲಿ ಹೇಳಿ ಕೇಳು.
ನೋಡ್ಬೋದು.
ಶಾಸಕರಾದ ಅಶೋಕ್ ಪಟೇಲ್ ಅವರ.
ನೋಡ್ಬೋದು, ಬ್ಯೂಟಿಫುಲ್ ಆಗಿದೆ ಜಾಗ. ಅಯ್ಯಾ, ಹಿಂದೆ ಅಲ್ಲಿ ಬಂದು ನೋಡ್ಬೇಕು ಗೈಸ್, ಏನು ಸಖತ್ತಾಗಿದೆ. ಮುಂದೆ ಹೋಗೋಣ. ಇಲ್ಲಿಂದ ವ್ಯೂ ನೋಡ್ರಿ.
ಆಕಾಶಕ್ಕೆ ಮುಟ್ಟಿದಂಗೆ ಆಗ್ತದೆ.
ತಾನೇ ವ್ಯೂ ನೋಡಿ ಗೈಸ್, ವ್ಯೂ ವ್ಯೂ. ಓ ಓ ಇದು ಒಳಗಡೆ ಇರೋದು ಟೆಂಪಲ್ ಗೈಸ್. ತುಂಬಾ ಚೆನ್ನಾಗಿದೆ ಟೆಂಪಲ್, ಬಟ್ ಅದ್ರಲ್ಲಿ ನಾವು ಹೋಗಕ್ಕೆ ಆಗಲ್ಲ. ಇಲ್ಲೂ ಇದೆ ಹೋಲು. ಮಾ ಶಿವಲಿಂಗನೇ ಇದೆ ಅಲ್ಲಿ ದೊಡ್ಡದು. ನೋಡ್ಬೋದು ಗೈಸ್, ತುಂಬಾ ಇದು ಒಂದ್ ತ್ರೀ ಟು ಫೋರ್ ಇಯರ್ಸ್ ಆಗಿರ್ಬೋದು ಗೈಸ್ ಇದನ್ನ ಕಟ್ಟಿ. ಮತ್ತೆ ಯಾವಾಗ್ಲೂ ರಾಮದುರ್ಗ ಜಿಲ್ಲೆದಲ್ಲಿ ಶಿವರಾತ್ರಿ ಬಂದ್ರೆ ಇಲ್ಲೇ ಮಾಡ್ತಾರೆ ಗೈಸ್. ಶಿವರಾತ್ರಿ ಬಂದ್ರೆ ಯಾವಾಗ್ಲೂ ಇಲ್ಲೇ ಮಾಡ್ತಾರೆ. ಯಾವ್ದಾದ್ರು ಇರ್ಲಿ, ಅದು ಶಿವರಾತ್ರಿ ಎಲ್ಲ ಎಲ್ಲಾನು ಇಲ್ಲೇ ಮಾಡ್ತಾರೆ. ರಾತ್ರಿ ಫುಲ್ ಆಲ್ಕೋಹಾಲ್ ಇಲ್ಲ, ಊಟ ಇಲ್ಲ, ಏನೂ ಇಲ್ಲ.
ಮಾಡಿರಲ್ಲ ನಾವು.
ಇಲ್ಲಿಂದ ಈಗ ವ್ಯೂ, ಇಲ್ಲಿಂದ ವ್ಯೂ ಇನ್ನ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ.
ಇಲ್ಲಿ ಮೇಲೆ ಕುತ್ಕೊಳ್ಳೋಕ್ ಜಾಗ ಇಲ್ಲ ಮೋಸ್ಟ್ಲಿ. ಹಾ, ಇಲ್ಲ, ಕೆಳಗಡೆ ಎಲ್ಲ ಇದೆ ಕುತ್ಕೊಳ್ಳೋಕೆ ಜಾಗ. ಎಲ್ಲ ಕಲ್ಲೇ. ಹ್ಮ್ ಈಗ ನಾವು ಕೆಳಗಡೆನೆ ಹೋಗಿ ಕುತ್ಕೊಳ್ಳೋಣ. ಯಪ್ಪ, ಇಲ್ಲಿ ವ್ಯೂ ನೋಡ್ತಿದ್ರೆ ಹಂಗೆ ನೋಡ್ತಾನೆ ಇರ್ಬೇಕಂತ ಅನ್ಸುತ್ತೆ ಗೈಸ್. ಎಷ್ಟ್ ಚೆನ್ನಾಗಿರೋ ಪ್ಲೇಸ್ ಇದೆ ಅಂತಂದ್ರೆ ಇಲ್ಲಿ ನೀವು ಒನ್ ಟೈಮ್ ಆದ್ರೂ ವಿಸಿಟ್ ಮಾಡಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ವ್ಯೂ. ತೋರಿಸ್ಲಾ ನೋಡಿ. ಶಿವಗಾಡ್ ಮುಂದೆನೆ ನಂದಿ ಮಹಾರಾಜ್ ಇದ್ದಾರೆ. ನಂದಿ ಮಹಾರಾಜ್ ಅವ್ರ ಹಿಂದೆ ನೋಡಿ ನೀವು ವ್ಯೂ ನೋಡಿ, ಏನ್ ಸೈಕ್ ಆಗಿರೋ ವ್ಯೂ ಐತೆ. ಅದಕ್ಕೆ ಹೇಳ್ತೀವಿ, ನೀವು ಒಂದ್ಸಲ ವಿಸಿಟ್ ಮಾಡ್ಬೋದು. ಮೇಲೆಲ್ಲ ಫುಲ್ ಆಕಾಶ. ಸೊ ಇಲ್ಲೇ ಫುಲ್ ಬೆಳೆಗಳೆಲ್ಲ ಬೆಳೆಯೋದು. ಮತ್ತೆ ಶಿವರಾತ್ರಿದಲ್ಲಿ ಫುಲ್ ಇಲ್ಲೇ ಎಲ್ಲ ಜನಗಳು ಬರೋದು. ಮತ್ತೆ ಮುಂದೆ ನೋಡ್ಬೋದು, ಟೆಂಪಲ್ ಇದೆ. ಅಲ್ಲಿ ಇನ್ನೊಂದು ಟೆಂಪಲ್ ಇನ್ನ ಅಂಡರ್ ಕನ್ಸ್ಟ್ರಕ್ಷನ್ಸ್ ಇದೆ. ರಾತ್ರಿ ಬಂದ್ರೆ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ. ರಾತ್ರಿ ಒಂದ್ ಟೈಮ್ ವಿಸಿಟ್ ಮಾಡ್ಬೇಕು ಇಲ್ಲಿ. ಇದಾದ್ಮೇಲೆ ಇನ್ನೂ ಒಂದ್ ಕಡೆ ಹೋಗ್ತೀವಿ ನಾವು, ಅದ್ರ ವಿಡಿಯೋನು ಬರುತ್ತೆ ಬೇಗ. ಇಲ್ಲಿ ಫೋಟೋ ಶೂಟಿಂಗ್ ನಡೀತಿದೆ ನೋಡಿ. ನಾವು ಅಲ್ಲಿ ನೀರು ತುಂಬಿಸ್ತಾರೆ. ಅದೇ ಅಂತೀನಿ, ಸಾಂಗ್ ಸೌಂಡ್ ಎಲ್ಲಿಂದ ಬರ್ತೈತೆ ಅಂತ. ಒಳಗಡೆಯಿಂದ ಟೆಂಪಲ್ ವ್ಯೂ ನೋಡ್ಬೋದು. ಈ ವ್ಯೂ ಯಾರು ತೋರ್ಸಿಲ್ಲ ನಿಮ್ಗೆ. ಶಿವ ಟೆಂಪಲ್, ಶಿವದೇವರೇ ಕಾಣಿಸ್ದು ಕಾಣಿಸ್ತಿಲ್ಲ ಗೈಸ್. ಈಗ ನಾವ್ ಅಲ್ಲೇ ಹೋಗೋಣ ಬನ್ನಿ ಪಾಪಾ. ನಾ ಕೆಳಗಡೆ ಹೋಗಿರ್ತೀನಿ ಟೆಂಪಲ್.
ಅಲ್ಲ.
ಈಗ ಅಲ್ಲಿ ಒಳಗಡೆ ಒಂದ್ ಸ್ವಲ್ಪ ಇದು ಹಂಗೆ ಕೇಳ್ಕೊಂಡು ಕೇಳ್ಕೊಂಡು ಪ್ಲೀಸ್ ಪ್ಲೀಸ್ ಅಂತ ಅನ್ಕೊಂಡು ಹೋಗ್ಬಿಡೋಣ ಟೆಂಪಲ್ ಒಳಗಡೆ. ಕೇಳಾದ್ಮೇಲೆ ಬಿಟ್ರು ಫೈನಲಿ. ನಿಮ್ಗೆ ಇಂಥ ವ್ಯೂ ಯಾರು ಕೊಡಲ್ಲ ಗೈಸ್. ನೋಡಿ, ಯಾವ ಯೂಟ್ಯೂಬ್ ಚಾನಲ್ ಇನ್ನೂ ತನ ಕೊಡಲ್ಲ ನಿಮ್ಗೆ. ನೋಡಿ ಗೈಸ್, ಆಶೀರ್ವಾದ ತಗೊಂಡ್ಬಿಡಿ. ಅದೇ ಅಲ್ಲೆಲ್ಲ ಹೋಲ್ಸ್ ಇದಾವಲ್ಲ ನೋಡಿ, ಅವೇ. ಇದ್ರ ಮೇಲೆ ಫುಲ್ ಶಿವ ಮಂದಿರ ಇದೆ. Means a big body of God.
ಈಗ ನಾವು ಇಲ್ಲೇ ಒಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀವಿ, ಆಮೇಲೆ ಇಲ್ಲೇ ಇರ್ತೀವಿ. ಇಲ್ಲೇ ಒಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಇಲ್ಲೇ ಇದಾದ್ಮೇಲೆ ಒಂದ್ ಸ್ವಲ್ಪ ಇಲ್ಲೇ ಕುತ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಎಲ್ಲ ಹೋಗ್ತೀವಿ. ಸೊ ಗೈಸ್, ಇವತ್ತು ವಿಡಿಯೋ ಇಷ್ಟೇ ಸಾಕು. Thank you so much for watching Tejas World Y T. Thank you, bye.